Akashvani Mangalore. Yuvavani ಯುವ ಕೇಳುಗರಿಗೆ ವಂದನೆಗಳು ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ರ್ಯಾಗಿಂಗ್ ಮತ್ತು ಡ್ರಗ್ಸ್ ಈ ಕುರಿತು Doctor Ramakrishna N Hegde, Dean, Srinivas Institute of Engineering and Technology, Mukka, Surathkal ಇವರೊಡನೆ ಸಂದರ್ಶನ.
ಕೇಳುಗರೆ, ಈಗ ನಮ್ಮ ಜೊತೆಗಿದ್ದಾರೆ Doctor Ramakrishna N Hegde, Dean, Srinivas University Institute of Engineering and Technology, Mukka, Surathkal. ಇವರು ಇವತ್ತು ನಮ್ಮ ಜೊತೆಗೆ ಈ ರ್ಯಾಗಿಂಗ್ ಮತ್ತೆ ಡ್ರಗ್ ಸೇವನೆ ಏನಿದೆ ಇದರ ಬಗ್ಗೆ ನಮ್ಮ ಜೊತೆ ಮಾತನಾಡಲಿಕ್ಕಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ಧನ್ಯವಾದಗಳು.
ಸರ್, ಇತ್ತೀಚೆಗೆ ಈ ರ್ಯಾಗಿಂಗ್ ಬಗ್ಗೆ ಕೇಳೋದಾದ್ರೆ ಇತ್ತೀಚೆಗಷ್ಟೇ ಒಬ್ಬ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿದ್ದನ್ನು ಕೂಡ ನಾವು ಕೇಳಿದ್ವಿ. ತಮ್ಮ ಪ್ರಕಾರ ಈ ಒಂದು ರ್ಯಾಗಿಂಗ್ ಅನ್ನುವಂತಹದ್ದು ಎಷ್ಟು ದೊಡ್ಡ ಸಮಸ್ಯೆ ಸರ್ ಇವತ್ತಿನ ಪರಿಸ್ಥಿತಿಯಲ್ಲಿ?
ಈಗಿನ ಸಿಚುವೇಷನಲ್ಲಿ ಬಹುಶಃ ನಾವು ರ್ಯಾಗಿಂಗ್ ಅಂತ ಒಂದು ಶಬ್ದವನ್ನು ಕೇಳ್ತಾ ಇರೋದು ಶೈಕ್ಷಣಿಕ ಸಂಸ್ಥೆಗಳಲ್ಲಿ. ಸುಪ್ರೀಂ ಕೋರ್ಟ್ ಕಡೆಯಿಂದ ಭಾಳಷ್ಟು ಇದ್ರ ಬಗ್ಗೆ ಡಿಸಿಷನ್ಗಳು ಬಂದಿವೆ. ಹಾಗೆಯೇ U G C, University Grant Commission ಮತ್ತು ಎ I C T, ಅದೇ ಥರ ಬೇರೆ ಬೇರೆ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳು ಸಹ ಈ ರ್ಯಾಗಿಂಗ್ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನು ತಗೊಳ್ತಾ ಇದ್ವಿ. ಆದರೂ ಸಹ ನಾವು ಈ ರೀತಿಯ ಒಂದು ಪ್ರಕರಣಗಳನ್ನು ಕೇಳ್ತಾ ಇದ್ದೇವೆ, ಇದು ನಡೀತಾ ಇದೆ. ಸೊ ಇದಕ್ಕೆ ಒಂದು ಸ್ಟ್ರಿಕ್ಟಾಗಿ ಗೌರ್ಮೆಂಟ್ ಕಡೆಯಿಂದ ಸಹ ಒಂದು ಏನಿದೆ ಕಾನೂನು ಪ್ರಕಾರ ಯಾವುದೇ ರೀತಿಯ ಒಂದು ಆ್ಯಕ್ಷನನ್ನು ತಗೊಳ್ಬೇಕಂತ ಗೌರ್ಮೆಂಟ್ ಕಡೆಯಿಂದ ಸಹ ಇದೆ. ನಮ್ಮ ಪೊಲೀಸ್ ಸಿಬ್ಬಂದಿಗಳು ಸಹ ಈ ವಿಷಯದಲ್ಲಿ ಬಹಳಷ್ಟು ನಮಗೆ ಸಹಾಯ ಮಾಡ್ತಾರೆ. ಇದು ನೀವು ಹೇಳಿದಾಗೆ ಇದೊಂದು ರಾಷ್ಟ್ರೀಯ ಅಂತಲೇ ಹೇಳ್ಬೋದು. ಕ್ಷುಲ್ಲಕ ಕಾರಣಕ್ಕೂ ಸಹ ಒಂದು ರ್ಯಾಗಿಂಗ್ ಅಂತ ಒಂದು ಪೀಡೆ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಆರಂಭ ಆಗ್ಬೋದು. ಹಾಗೆ ಇದು ಪುನಃ ಬೇರೆ ಬೇರೆ ಲೆವೆಲ್ಗಳಿಗೆ ಸಹ ಹಬ್ಬುವಂಥ ಚಾನ್ಸಸ್ ಇದೆ.
ಈಗ ರ್ಯಾಗಿಂಗ್ ಅಂತ ಹೇಳಿದ್ರೆ ಯಾವುದನ್ನ ರ್ಯಾಗಿಂಗ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಮಾಡ್ತಾರೆ?
ಒಂದು ವಿಷಯ, ಈಗ ನಾವು ಗೂಗಲಲ್ಲಿ ರ್ಯಾಗಿಂಗ್ ಪದದ ಒಂದು ಸರ್ಚ್ ಮಾಡಿದಾಗ ನಿಮಗೆ ಅಲ್ಲಿ ಡೆಫಿನೇಷನ್ ಸಿಗ್ತದೆ, ಏನು ಅದರ ವ್ಯಾಖ್ಯಾನ, ರ್ಯಾಗಿಂಗ್ ವ್ಯಾಖ್ಯಾನ ಏನು ಅಂತ, ರ್ಯಾಗಿಂಗ್ ಅಂದರೆ ಏನು. ಸೊ ಇದು ಸಹ U G C University Grant Commission ಏನಿದೆ, ವಿಶ್ವವಿದ್ಯಾಲಯ ಅನುದಾನ ಆಯೋಗ, U G C Grant Commission, U G ಸಿನೂ ಸಹ ರ್ಯಾಗಿಂಗ್ ಅಂದರೆ ಏನು ಅಂತ ಒಂದು ಡೆಫಿನೇಷನನ್ನು, ವ್ಯಾಖ್ಯಾನವನ್ನು ಕೊಟ್ಟಿದೆ. ಅದರ ಪ್ರಕಾರ ಬಹುಶಃ ಮೊದಲು ನಾನು ಇಂಗ್ಲೀಷಲ್ಲಿ ಓದ್ತೇನೆ, ಮತ್ತು ಕನ್ನಡಕ್ಕೆ ತರ್ಜುಮೆ ಮಾಡ್ಬೋದು.
Any conduct by any student or students, whether by words spoken or written, by an act which has the effect of treating or handling with rudeness a fresher or any other student, or involving actions that cause physical or psychological harm, fear, shame and or embarrassment to the student. ಇದರ ಅರ್ಥ ಅಷ್ಟೇ. ನಾವು ಇದರ ಒಂದು ವ್ಯಾಖ್ಯಾನವನ್ನು ನೋಡಿದಾಗ ಇದರಲ್ಲಿ ಒಂದು ಶಬ್ದ ಬರೋದು ಫಿಸಿಕಲ್ ಅಬ್ಯೂಸ್, ಅಂದರೆ ಶಾರೀರಿಕವಾಗಿ ಒಂದು ಹಾನಿಯನ್ನು ಮಾಡುವಂಥದ್ದು. ಯಾವುದೇ ಒಬ್ಬ ಒಂದೇ ಶಿಕ್ಷಣ ಸಂಸ್ಥೆಯಲ್ಲಿ ಇರುವಂಥ ವಿದ್ಯಾರ್ಥಿ ಅಥವಾ ಗ್ರೂಪ್ ಆಫ್ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು ಸಹ ಹೊಸದಾಗಿ ಒಂದು ಶಿಕ್ಷಣ ಸಂಸ್ಥೆಗೆ ಯಾರು ಬಂದು ಸೇರ್ತಾರೋ ಅಂಥವರಿಗೆ ಈ ರೀತಿ ಶಾರೀರಿಕವಾಗಿ ಹಿಂಸೆ ಕೊಡೋದು, ಮಾನಸಿಕವಾಗಿ ಹಿಂಸೆ ಕೊಡೋದು ಸಹ ಇದರಲ್ಲಿ ಬರ್ತದೆ, ರ್ಯಾಗಿಂಗ್ ವ್ಯಾಖ್ಯಾನದಲ್ಲಿ ಬರ್ತದೆ. ಇಷ್ಟೇ ಅಲ್ಲ, ಇನ್ನೊಂದು ವಿಷಯ ಏನು ಅಂದರೆ, ಇದು ಬರೀ ಮಾತಿನಲ್ಲಿ ಅಷ್ಟೇ ಅಲ್ಲ, ಇವನ್ ನೀವು written written as per the definition ಏನಿದೆ, ರಿಟನ್ ಪೋ this one ಏನು ನಾವೇನು ಹೇಳ್ತೇವೆ, ರೈಟಿಂಗಲ್ಲಿ ನೀವು ಏನಾದರೂ ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಿದರೂ ಸಹ, ಹುಡುಗರು ಯೂಸ್ ಮಾಡಿದರೂ ಸಹ, ಉಪಯೋಗ ಮಾಡಿದರೂ ಸಹ ಇದು ರ್ಯಾಗಿಂಗ್ ವ್ಯಾಖ್ಯಾನಕ್ಕೆ ಅಳವ ಬರ್ತ ಬಂದೇ ಬರ್ತದೆ. ಸೊ ಇದರಲ್ಲಿ ಇನ್ನೊಂದು ವಿಷಯ ಏನಂದರೆ, ಬರೀ ಶಾರೀರಿಕವಾಗಿ ಮಾನಸಿಕವಾಗಿ ಅಷ್ಟೇ ಅಲ್ಲ, ಯಾವುದೇ ರೀತಿ ಅವಮಾನ, ಎಂಬ್ರಾಸ್ಮೆಂಟ್ ಅಂತ ಹೇಳ್ತೇವೆ. ಯಾವುದೇ ಒಂದು ಹುಡುಗನಿಗೆ ಹೊಸದಾಗಿ ಒಂದು ಶಿಕ್ಷಣ ಸಂಸ್ಥೆಗೆ ಜಾಯಿನ್ ಆಗುವಂಥ ಆದಂಥ ಸೇರ್ಪಡೆ ಅಂತ ಹುಡುಗ ಅಥವಾ ಹುಡುಗಿ ಯಾರೇ ಇರ್ಬೋದು, ಯಾವುದೇ ರೀತಿಯ ಅವಮಾನ ಸಹ ಅದು ಎಷ್ಟೇ ಚಿಕ್ಕದಾಗಿದ್ದರೂ ಸಹ ಅದು ರ್ಯಾಗಿಂಗ್ ವ್ಯಾಖ್ಯಾನಕ್ಕೆ ಬಂದೇ ಬರ್ತದೆ.
ಹ್ಮ್. ಈಗ ಈ ಒಂದು ರ್ಯಾಗಿಂಗ್ ಒಂದು ಸಂಪ್ರದಾಯದ ಥರ ಬಂದುಬಿಟ್ಟಿದೆ. ಯಾಕೆ ಈ ರೀತಿಯಾದಂಥ ಒಂದು ರ್ಯಾಗಿಂಗ್ ಅನ್ನುವಂಥ ಒಂದು ಸಿಸ್ಟಮ್ ಬಂದಿದೆ?
ಈ ರ್ಯಾಗಿಂಗ್ ಅಂತ ಸಿಸ್ಟಮ್ ಇದರ ಬ ಇದರ ಹಿಸ್ಟರಿ, ಇತಿಹಾಸವನ್ನು ಹುಡುಕ್ತಾ ಹೋದರೆ ಬಹುಶಃ ಈ ರ್ಯಾಗಿಂಗ್ ಅಂತ ಬಂದಿರೋದು ಯುರೋಪಿಯನ್ ಕಂಟ್ರೀಸ್, ಬೇರೆ ದೇಶದಿಂದ ನಮ್ಮಲ್ಲಿ ಬಳವಳಿಯಾಗಿ ಬಂದಿರುವಂಥದ್ದು ಇದು.
ಹ್ಮ್
ಇದನ್ನು ನಾವು ನಾವು ಒಮ್ಮೆ ನೋಡಿದರೆ, ಇತಿಹಾಸ ಪುನಃ ಅವಲೋಕನ ಮಾಡಿದರೆ, ಇದು ಬಹುಶಃ ಇಂಗ್ಲೆಂಡ್ ಇಂಗ್ಲೆಂಡ್ ದೇಶದಿಂದ ಬಂದು ಬಂದಿರುವಂಥ ಒಂದು ಕೊಡುಗೆ. ಆದರೆ ಆವಾಗ ಏನಿತ್ತು ಅಲ್ಲಿ ಇಂಗ್ಲೆಂಡಲ್ಲಿ ಯಾಕೆ ಬಂತು ಇದು ಈ ರ್ಯಾಗಿಂಗ್ ಅಂತ ಶಬ್ದ ಅಂತ ಇದ್ದರೆ, ಅದು ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಮಿಲಿಟರಿಯಲ್ಲಿ ಮಿಲಿಟರಿಯಲ್ಲಿ ಏನಿದೆ ಆ ಒಂದು ಮಿಲಿಟರಿ ಪಡೆಗಳಲ್ಲಿ ಇದನ್ನು ಒಂದು ಶಬ್ದವನ್ನು ಉಪಯೋಗಿಸ್ತಾ ಇದ್ದರು. ಅಲ್ಲಿ ಏನಂದರೆ ಅಲ್ಲಿ ಇಂಟೆನ್ಷನ್, ಅವರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು. ಏನು ಅಂದರೆ, ಮಿಲಿಟ್ರಿ ಅಂದರೆ ನಮ್ಗೆ ಯಾವಾಗ ಗೊತ್ತಿದೆ, ಅಲ್ಲಿ ಒಂದು ರೀತಿಯ ಡಿಸಿಪ್ಲಿನ್ ಇದೆ, ಅಲ್ಲಿ ಒಂದು ಟಾಸ್ಕ್ ಇರ್ತದೆ, ಟೈಮ್ ಸೆನ್ಸ್ ಇರ್ತದೆ. ಸೊ ಇದನ್ನೆಲ್ಲ ಆ್ಯಕ್ಚುಲಿ ಅವರು ಯಾರು ಪಡೆಗಳೇನಿದ್ದಾರೆ, ಸೈನಿಕರು ಯಾರಿರ್ತಾರೆ, ಅವರು ಅದನ್ನು ಅಳವಡಿಸಿಕೊಳ್ಳಬೇಕು ಮತ್ತು ಅದನ್ನು ಫಾಲೋ ಮಾಡಬೇಕು. ಆ ಒಂದು ಇಂಟೆನ್ಷನ್ ಅದು, ಆ ಉದ್ದೇಶದಿಂದ ಅಲ್ಲಿ ಬಂದಿರುವಂಥದ್ದು. ಅಲ್ಲಿ ಏನು ಫಿಸಿಕಲ್ ಆಗಿ ತೊಂದರೆ ಕೊಡುವಂಥದ್ದು, ಹಾರ್ಮ್ ಮಾಡುವಂಥದ್ದು ಅಥವಾ ಅವಮಾನ ಮಾಡುವಂಥದ್ದು ಯಾವುದೇ ರೀತಿಯ ಏನೋ ಒಂದು ಪರಿಸ್ಥಿತಿ ಇರಲಿಲ್ಲ. ಆದರೆ ಸಾವಕಾಶವಾಗಿದ್ದು ಹೇಗೆ ಹರಿಯಿತೋ ಗೊತ್ತಿಲ್ಲ. ಮುಂದೆ ಏನೇನಾಯಿತು ಅಂದರೆ, ಈ ಒಂದು ರ್ಯಾಗಿಂಗನ್ನು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಇಂಗ್ಲೆಂಡ್ನಲ್ಲಿ ಇದನ್ನು ಉಪಯೋಗ ಮಾಡಲಿಕ್ಕೆ ಶುರು ಮಾಡಿದ್ರು. ಈ ರ್ಯಾಗಿಂಗ್ ಟೂಲನ್ನು, ಪರಿಕರ ಏನಿದೆ ರ್ಯಾಗಿಂಗ್ ಅಂತ ಒಂದು. ಇಲ್ಲಿ ಏನಾಗ ಆಯಿತು ಅಂದರೆ, not only ಬಹುಶಃ ಮೊದಲು ಬಿ ಬಿಗಿನಿಂಗಲ್ಲಿ, ಇನ್ the beginning ಪ್ರಾರಂಭದಲ್ಲಿ ಏನಾಗ್ತಾ ಇತ್ತು ಅಂದರೆ, ಅದು ಸಣ್ಣ ಪುಟ್ಟ ಒಂದು ಮೇ ಬಿ ತಮಾಷೆಗಾಗಿ ಒಂದು ರ್ಯಾಗಿಂಗ್ ಅಂತ ಶಬ್ದವನ್ನು ನಾವು ಉಪಯೋಗಿಸ್ತಾ ಇದ್ದೆವು ಇಂಗ್ಲೆಂಡ್ನಲ್ಲಿ ತಮಾಷೆಗಾಗಿ. ಹೊಸದಾಗಿ ಬರುವಂಥ ವಿದ್ಯಾರ್ಥಿಗಳು ಅವರನ್ನು ಒಂದು ಕೀಟಲೆ ಮಾಡುವಂಥದ್ದು, ಫಿಸಿಕಲ್ ಅಬ್ಯೂಸ್ ಅಥವಾ ಶಾರೀರಿಕವಾಗಿ ಅವರನ್ನು ಹಾನಿ ಮಾಡುವಂಥದ್ದು ಯಾವುದೇ ರೀತಿಯದು ಅಲ್ಲಿ ಇನ್ಸ್ಟೆನ್ಸ್ ನಮಗೆ ಕಾಣಬರ್ತಾ ಇಲ್ಲ. ಅದೇ ರೀತಿ ಮಾನಸಿಕವಾಗಿ ತೊಂದರೆ ಮಾಡುವಂಥದ್ದು ಸಹ ಇರಲಿಲ್ಲ. ಆದರೆ ಮುಂದೆ ಏನಾಯಿತು ಅಂದರೆ, ಕ್ರಮೇಣವಾಗಿ ಇದು ಒಂದು ರೀತಿ ಹೇಳ್ಬೋದು ಸ್ಟೂಡೆಂಟ್ ಮೆಂಟಾಲಿಟಿಯಿಂದ ನಾವೇನು ಹೇಳ್ತೇವೆ, ಅವ್ರದ್ದು ಸಾಮಾಜಿಕ ಪರಿಸ್ಥಿತಿ ಇರ್ಬೋದು ಅಥವಾ ಅವರ ಮನೆಯಲ್ಲಿ ಆ ಥರ ಒಂದು ಪರಿಸ್ಥಿತಿನೂ ಇರ್ಬೋದು. ಅದರಿಂದ ಕೆಲವೊಬ್ಬರು ಏನಂದರು, ಅದರಿಂದ ಒಂದು ಏನು ಹೇಳ್ತೇವೆ ನಾವು ಅದನ್ನು ಟೆಂಪರರಿ ಆಗಿ ಒಂದು ರೀತಿ ಮಜಾ ತಗೊಳ್ಳೋದು ಅಂತ ಹೇಳ್ತೇವೆ ಕನ್ನಡದಲ್ಲಿ ಹೇಳಬೇಕಂದ್ರೆ. ಒಂದು ಕ್ಷುಲ್ಲಕ ಕಾರಣ ಇಟ್ಕೊಂಡು ಅದರಿಂದ ಒಂದು ಮಜಾ ತಗೊಳ್ಳೋದು, ಆ ಹಿಂಸೆಯನ್ನು ನೋಡಿ ತಾವು ಖುಷಿ ಪಡೋದು, ಈ ರೀತಿ ಇದು ಒಂದು ಮಾನಸಿಕವಾದ ಒಂದು ವೈಕಲ್ಯ ಅಂತ ಹೇಳ್ಬೋದು. ಇಂತಹ ವಿದ್ಯಾರ್ಥಿಗಳಿಂದ ಬಹುಶಃ ಇದು ಇನ್ನೊಂದು ಲೆವೆಲ್, ನೆಕ್ಸ್ಟ್ ಲೆವೆಲನ್ನು ಮುಟ್ಟಿತು ಅಂತ ಹೇಳ್ಬೋದು ರ್ಯಾಗಿಂಗ್.
ಈಗ ತಾವು ಹೇಳಿದ್ರಿ ಫಿಸಿಕಲ್ ಮೆಂಟಲ್ ಅಬ್ಯೂಸ್ ಏನಿದೆ ಇದೆಲ್ಲವೂ ಕೂಡ ರ್ಯಾಗಿಂಗಲ್ಲಿ ಬರುತ್ತೆ ಅಂತ ಹೇಳಿ. ಯಾವ ಯಾವ ರೀತಿಯಾಗಿ ಯಾವ ಯಾವ ಟೈಪ್ಸ್ಗಳಲ್ಲಿ ರ್ಯಾಗಿಂಗನ್ನು ಮಾಡ್ತಾರೆ?
ಫಿಸಿಕಲ್ ಅಬ್ಯೂಸ್ ಅಂದರೆ ಇಲ್ಲಿ ನೋಡಿ, ನಾವು ಹೀಗೆ ಅವರು ಮಾಡ್ತಾರೆ ಹೀಗೆ ಮಾಡಬೇಕು ಅಂತ ಏನೋ ಅಲ್ಲಿ ಡೆಫಿನೇಷನ್ ಇಲ್ಲ. ಅವರು ಅವರವರ ಮನಸ್ಥಿತಿ ಮನಸ್ಥಿತಿಗೆ ತಕ್ಕಂತೆ ಹುಡುಗರು ಮಾಡುವಂಥದ್ದು. ನಾನು ಈಗಲೇ ಹೇಳೋದು ಒಂದು ರೀತಿ ಮನೋವೈಕಲ್ಯ ಅಂತ ಅಂತ ಹೇಳ್ಬೋದು. ಇದು ಎಲ್ಲರೂ ಸಹ ಮಾಡೋದಿಲ್ಲ. ಬಹುಶಃ ನಾವು ಈ ಹಿಸ್ಟ್ರಿಯನ್ನು ನೋಡ್ತಾ ಇದ್ದರೆ ಒಂದು ಲೆವೆಲಲ್ಲಿ ಮನೆಯಲ್ಲಿ ಈ ಥರ ವಾತಾವರಣ ಇದ್ದಿರ್ಬೋದು, ಒಂದು ರೀತಿ ಉಸಿರು ಕಟ್ಟಿಸುವಂಥ ವಾತಾವರಣ, ಮನೆಯಲ್ಲಿ ಸರಿಯಾಗಿಲ್ಲ ವಾತಾವರಣ ಮತ್ತು ಬಿಗಿ ವಾತಾವರಣ ಇದ್ದಿರ್ಬೋದು. ಬಟ್ ಹೊರಗಡೆ ಬಂದಾಗ, ಶಿಕ್ಷಣ ಸಂಸ್ಥೆಗೆ ಬಂದಾಗ ಏನಾಗ್ತದೆ ಅಂದರೆ ಅದು ಒಂಥರ ಫ್ರೀ ಆಗಿರ್ತದೆ ಅಲ್ಲಿ ಅಟ್ಮಾಸ್ಫಿಯರ್. ಒಂದೇ ಒಂದು ಪಿ ಯು ಸಿವರೆಗೆ ಅವರು ಮನೆ ಚೌಕಟ್ಟಿನಲ್ಲೇ ಕಟ್ಟಿರೋ ಕಟ್ಕೊಂಡು ಅಲ್ಲಿ ಅಲ್ಲೇ ಏನು ತಂದೆ ತಾಯಿಗಳು ಏನು ಹೇಳ್ತಾರೆ ಅದನ್ನೇ ಅವರು ಮುಂದೆ ಒರೆಸ್ಕೊಂಡು ಬಂದಿರ್ತಾರೆ. But P U C level ದಾಟಿ ಮುಂದೆ ಎಂಜಿನಿಯರಿಂಗ್ ಅಥವಾ ಮೆಡಿಕಲ್ ಅಥವಾ ಬೇರೆ ಯಾವುದೇ ಹೈಯರ್ ಎಜುಕೇಷನಿಗೆ ಬಂದಾಗ ಅಲ್ಲಿ ಒಂಥ ಫ್ರೀಡಮ್ ಅಂತ ಒಂದೇನು ಶಬ್ದ ಇದೆ. ಆ ಫ್ರೀಡಮ್ ಬಾ ಬಹುಶಃ ಇಲ್ಲಿ ಭಾಳಷ್ಟು ಕೆಲಸ ಮಾಡ್ತದೆ. ಹುಡುಗರಿಗೆ ಅವಕಾಶ, ಒಂದು ಅವಕಾಶ ಸಿಗ್ತದೆ ಅಲ್ಲಿ. ಆ ಒಂದು ರೀತಿ ವಾತಾವರಣವೂ ಸಹ ಇರ್ತದೆ. ಯಾಕೆಂದರೆ ಇದು ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ ರ್ಯಾಗಿಂಗ್ ಅಂತ ಇದ್ದರೆ. ಇಲ್ಲಿ it is done by group of students, ಭಾಳಷ್ಟು ಮಕ್ಕಳು ಸೇರಿ ಮಾಡುವಂಥ ಒಂದು ಇದು ಆಟ ಇದು ರ್ಯಾಗಿಂಗ್. ಸೊ ಈ ವಾತಾವರಣದಲ್ಲಿ ಬಹುಶಃ ಮಕ್ಕಳು ಒಂದು ರೀತಿ ಒಂದು ನಾನು ಹೇಳಿದೆ ಅದೊಂದು ಕ್ಷುಲ್ಲಕವಾಗಿ ಕಾರಣವೂ ಇರ್ಬೋದು.
ಮ ಬಿಗಿನಿಂಗಲ್ಲಿ ಸ್ಟಾರ್ಟ್ ಮಾಡುವಂಥದ್ದು. ಬಹುಶಃ ಸೀನಿಯರ್ಗಳು ಎಲ್ಲೇ ಯಾವುದೇ ಒಂದು ಕಾಲೇಜುಗಳಲ್ಲಿ ಅವ್ರು ಏನು ಇಷ್ಟಪಡ್ತಾರೆ ಅಂತ ಇದ್ದರೆ, ಜೂನಿಯರ್ಗಳು ನಾವು ಹೇಳ್ದಾಗೆ, ಅಂದರೆ ಕಿರಿಯ ವಿದ್ಯಾರ್ಥಿಗಳು ಹಿರಿಯ ವಿದ್ಯಾರ್ಥಿಗಳು ಹೇಗೆ ಹೇಗೆ ಹೇಳ್ತಾರೋ ಅದನ್ನು ಕೇಳ್ಕೊಂಡಿರಬೇಕು. ಅಲ್ಲಿ ಡಿಸಿಪ್ಲಿನ್ ಅಂತ ಪ್ರಯೋಗನೇ ಇಲ್ಲ. ಅಲ್ಲಿ ಬಾಸಿಸಮ್ ಅಂತ ಏನನ್ನು ಹೇಳ್ತೇವೆ, ಆ ರೀತಿ ನಾನು ಹೇಳ್ದಾಗೆ ಕೇಳ್ಕೊಂಡು ಅವ್ರು ಇರಬೇಕು. ಆ ಥರ ಒಂದು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಇದನ್ನು ಒಂದು ಪರಿಕರವಾಗಿ ಉಪಯೋಗಿಸ್ತಾ ಇದ್ದಾರೆ.
ಈಗ ಫಸ್ಟ್ ಇಯರ್ಸಲ್ಲಿ ಏನು ಜಾಯ್ನ್ ಆಗಿರ್ತಾರೆ ಹುಡುಗರು, ಅವರು ರ್ಯಾಗಿಂಗ್ಗೆ ಒಳಗಾಗ್ತಾರೆ. ಆದರೆ ಅವರು ಸೀನಿಯರ್ ಆದಾಗ ಅವರು ರ್ಯಾಗಿಂಗ್ ಮಾಡ್ತಾರೆ. ಇದು ಯಾಕೆ ಈ ಥರದ ಮನಸ್ಥಿತಿ ಬದಲಾವಣೆ ಆಗ್ತದೆ?
ಆ್ಯಕ್ಚುಲಿ ಏನಿದೆ ನಿಜವಾಗಿ ಹೇಳಬೇಕು ಅಂತ ಇದ್ದರೆ, ಒಮ್ಮೆ ಒಬ್ಬ ವಿದ್ಯಾರ್ಥಿ ಮೊದಲನೇ ವರ್ಷಕ್ಕೆ ಯಾವ ಯಾವುದೇ ಒಂದು ಶಿಕ್ಷಣ ಸಂಸ್ಥೆಗೆ ಎಂಟ್ರಿ ಕೊಡ್ತಾನೆ, ಆವಾಗ ನಮಗೆ ಏನೋ ಸುಪ್ರೀಂ ಕೋರ್ಟ್ದು ಇದ್ರದ್ದು ಒಂದು ಆರ್ಡರ್ ಇದೆ. ಅದೇ ಥರ ಈ ಆ್ಯಸ್ ಪರ್ this order, ಈ ಆರ್ಡರ್ ಜೊತೆಗೆ ಯು ಜಿ ಸಿ ಗೈಡ್ಲೈನ್ಸ್ ಇದೆ. ಈಗ ಅದು ಎಂಜಿನಿಯರಿಂಗ್ ಶಿಕ್ಷಣ ಸಂಸ್ಥೆ ಆಗಿದ್ದಿದ್ದರೆ ಅದು ಎ ಐ ಸಿ ಟಿ ಆಡಳಿತಕ್ಕೆ ಒಳಪಡ್ತದೆ, ಎ ಐ ಸಿ ಟಿ. ಅದೇ ಥರ ಅದು ವಿಶ್ವೇಶ್ವರಯ್ಯ ತಾಂತ್ರಿಕ ವಿದ್ಯಾಲಯ ನಮ್ಮ ರಾಜ್ಯದ ವಿಷಯಕ್ಕೆ ಬಂದರೆ ಎಂಜಿನಿಯರಿಂಗ್ ಶಿಕ್ಷಣ ಬರೋದು ವಿ ಟಿ ಯು ಅಂಡರ್. ಭಾಳಷ್ಟು ಅಫಿಲಿಯೇಟೆಡ್ ಇನ್ಸ್ಟಿಟ್ಯೂಷನ್ಗಳಿವೆ, ಅವು ವಿ ಟಿ ಯು ಕೆಳಗಡೆ ಕೆಲಸ ಮಾಡ್ತವೆ. ಈ ಪ್ರತಿಯೊಂದು ಸಂಸ್ಥೆಗಳು ಅವು ಏನು ಮಾಡ್ತವೆ ಅಂದರೆ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ಫಾರ್ಮ್ ಮಾಡಿದ್ದಾವೆ. ಹೆಚ್ಚಾಗಿ ಇದು Supreme Court order two thousand ನೈನಲ್ಲಿ ಬಂದಿರುವಂಥದ್ದು. ಇದರ ಪ್ರಕಾರ ನಾವು ಕೆಲವೊಂದನ್ನು ಕೆಲವೊಂದು ಸಿಸ್ಟಮನ್ನು ಯಾವುದೇ ಸಂಸ್ಥೆಯಲ್ಲಿ ಅದನ್ನು ನಾವು ಆ್ಯಕ್ಚುಲಿ ಇಂಪ್ಲಿಮೆಂಟ್ ಮಾಡಬೇಕು ಸಿಸ್ಟಮನ್ನು. ಅಂದರೆ ಹೊಸದಾಗಿ ಬಂದ ವಿದ್ಯಾರ್ಥಿಗಳು ಅಲ್ಲಿಯ ಹೊಸದಾದ ಪರಿಸರ ಏನಿರುತ್ತೆ ಅದಕ್ಕೆ ಹೊಂದಿಕೊಳ್ಳಲಿಕ್ಕೆ ಈ ಇಂಡಕ್ಷನ್ ಪ್ರೋಗ್ರಾಮಲ್ಲಿ ಬಹುಶಃ ನಾವು ಪುನಶ್ಚೇತನ ಪ್ರೋಗ್ರಾಮ್ ಅಂತ ನಾವು ಪುನಶ್ಚೇತನ ಒಂದು ಕಾರ್ಯಕ್ರಮ, ಇದರಲ್ಲಿ ಮಕ್ಕಳಿಗೆ ಮತ್ತು ಆ ಪಾಲಕರಿಗೆ ನಾವು ಏನು ಹೇಳ್ತೇವೆ, ಈ ರ್ಯಾಗಿಂಗ್ ಬಗ್ಗೆ ಒಂದು ತಿಳುವಳಿಕೆಯನ್ನು ಮೂಡಿಸ್ತೇವೆ. ಇಂಡಕ್ಷನ್ ಪ್ರೋಗ್ರಾಮ್ ಇದು ಹದಿನೈದು ದಿವಸ ನಡೆಯುವಂಥದ್ದು ಯಾವುದೇ ಶಿಕ್ಷಣ ಸಂಸ್ಥೆಯಲ್ಲಿ. ಆವಾಗ ಏನಿದೆ ಅಂದರೆ ಯು ಜಿ ಸಿ ಗೈಡ್ಲೈನ್ ಪ್ರಕಾರ ಅಥವಾ A I C T guideline ಪ್ರಕಾರ ಒಂದು ಎನೆಕ್ಷರ್ ಎಚ್ ಅಂತ ಬರ್ತದೆ, ಅದು ರ್ಯಾಗಿಂಗ್ ಸಲುವಾಗಿ ಇರುವಂಥದ್ದು. ಅಲ್ಲಿ ಒಂದು ಅಂಡರ್ಟೇಕಿಂಗ್ ಅಂತ ಮಕ್ಕಳು ಯಾರು ಆ ಸಂಸ್ಥೆಯನ್ನು ಒಳಗೆ ಬರ್ತಾ ಇದ್ದಾರೆ ಆ ಮಕ್ಕಳು, ಅದೇ ಥರ ಅವರ ತಂದೆ ತಾಯಿಗಳು ಯಾರೇ ಇರ್ಬೋದು, ಪೇರೆಂಟ್ಗಳಿರ್ಬೋದು ಅಥವಾ ಗಾರ್ಡಿಯನ್ ಇರ್ಬೋದು, ಯಾರೇ ಇರ್ಬೋದು, ಅವರು ಆ ಅಂಡರ್ಟೇಕಿಂಗನ್ನು ಕೊಡಬೇಕು. ಅಲ್ಲಿ ಕಣ್ಣು ಕೊಟ್ಟುಬಿಟ್ಟು ಅದರಲ್ಲಿ ಅದು U C U G C ಫಾರ್ಮ್ಯಾಟಲ್ಲೇ ಇರುವಂಥದ್ದು. ಆ ಅಂಡರ್ಟೇಕಿಂಗ್ ಕೊಟ್ಬಿಟ್ಟು ಅಲ್ಲಿಗೆ ನಾವು ತಿಳುವಳಿಕೆಯನ್ನು ಹೇಳ್ತೇವೆ, ಈ ಥರ ಈ ಥರ ಇದೆ, ರ್ಯಾಗಿಂಗ್ ಮಾಡೋದು ತಪ್ಪು. ಅಲ್ಲಿ ಅಂಡರ್ಟೇಕಿಂಗ್ ಅವರು ತೊಗೊಂಡ್ಮೇಲೆ ಅವರಿಗೆ ರ್ಯಾಗಿಂಗ್ನಿಂದ ಯಾವ ರೀತಿ ಶಿಕ್ಷೆ ಅವರಿಗೆ ಒಳಗಾಗ್ತಾರೆ, ಶಿಕ್ಷೆಗೆ ಒಳಗಾಗ್ತಾರೆ ಅಂತ ಅಲ್ಲಿ ಕ್ಲಿಯರ್ ಆಗಿ ನಾವು ಅವರಿಗೆ ತಿಳಿಸ್ಕೊಡ್ತೇವೆ, ತಿಳುವಳಿಕೆ ಕೊಡ್ತೇವೆ ಅಲ್ಲಿ.
ಈಗ ರ್ಯಾಗಿಂಗಲ್ಲಿ ಇನ್ವಾಲ್ವ್ ಆದ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ ಶಿಕ್ಷೆಯನ್ನು ಕಾನೂನಿನಲ್ಲಿ ಹೇಳಿದೆ?
ಹಾಂ, ಇಲ್ಲಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಪ್ರಕಾರನೇ ಸಹ ನಾವು ಇಲ್ಲಿ ಯಾವ್ಯಾವ ಶಿಕ್ಷೆಯನ್ನು ವಿಧಿಸಬಹುದು, ಒಂದು ರ್ಯಾಗಿಂಗ್ನಲ್ಲಿ ಯಾವುದೋ ಯಾವುದೇ ಒಂದು ಹುಡುಗ ಅಥವಾ ಹುಡುಗಿ ಇನ್ವಾಲ್ವ್ ಆದರೆ ಯಾವ ರೀತಿ ಶಿಕ್ಷೆ ಅವರಿಗೆ ವಿಧಿಸಬಹುದು ಅಂತ ನಾನು ಹೇಳಿದೆ. ಇಂಡಿಯನ್ ಪಿನಲ್ ಕೋಡ್ ಕೆಲವೊಂದು ಪೆನಲ್ ಕೋಡ್ಗಳನ್ನು ನಾನು ಇಲ್ಲಿ ಉಲ್ಲೇಖನ ಮಾಡ್ತೇನೆ. I P C section ಮುನ್ನೂ ಇನ್ನೂರ ತೊಂಬತ್ನಾಲ್ಕು, ಇದು ಬಹುಶಃ ಇದನ್ನು ನಾನು ಜಸ್ಟ್ ಒಂದು ಸೆಂಟೆನ್ಸ್ ಓದ್ತೇನೆ ಇಲ್ಲಿ. Obscene acts and songs in public places. ನೀವು ಹೇಳಿದಾಗ ಇದು ಸಣ್ಣ ತಮಾಷೆನೂ ಇರ್ಬೋದು, ಅಥವಾ ಆಬ್ಸೀನ್ ಅಂದರೆ ಅಸಭ್ಯವಾಗಿ ಪಬ್ಲಿಕ್ ಪ್ಲೇಸಲ್ಲಿ ವರ್ತನೆ ಮಾಡುವಂಥದ್ದು. ಅದು ಬಹುಶಃ ಹೊಸದಾಗಿ ಬಂದಿರುವ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಎದುರುಗಡೆ ಮಾಡುವಂಥದ್ದು. ಇದು ಸಹ I P C section ಇನ್ನೂರ ತೊಂಬತ್ನಾಲ್ಕು ಇದರ ಒಳಗಡೆಗೆ ಶಿಕ್ಷಾರ್ಹ ಅಪರಾಧ. ಇನ್ನೊಂದೇನಿದೆ I P C section ಮುನ್ನೂರ ಇಪ್ಪತ್ತ್ಮೂರು, ಇದರಲ್ಲಿ ಏನು ಇಚ್ಛಾಪೂರ್ವಕವಾಗಿ ಒಬ್ಬ ವಿದ್ಯಾರ್ಥಿಗೆ ತೊಂದರೆ ಕೊಡುವಂಥದ್ದು, ಯಾವುದೇ ಒಬ್ಬ ಸೀನಿಯರ್ ವಿದ್ಯಾರ್ಥಿ ಇರ್ಬೋದು, ತೊಂದರೆ ಕೊಡೋದು, ಇದು ಸಹ ಶಿಕ್ಷಾರ್ಹ ಅಪರಾಧ. ಇನ್ನೊಂದು I P C section ಮುನ್ನೂರ ಇಪ್ಪತ್ತ್ನಾಲ್ಕು, ಇದು ಭಾರತೀಯ ದಂಡ ಸಂಹಿತೆ ಮತ್ತು I P C section ಮುನ್ನೂರ ಇಪ್ಪತ್ತೈದು. ಮುನ್ನೂರ ಇಪ್ಪತ್ನಾಲ್ಕು ಪ್ರಕಾರ ಏನು ಅಂದರೆ ಬರೀ ಬ ಫಿಸಿಕಲ್ ಆಗಿ, ಫಿಸಿಕಲ್ ಅಂದರೆ ಶಾರೀರಿಕವಾಗಿ ಹಾನಿ ಮಾಡುವಂಥದ್ದಲ್ಲ, ಜೊತೆಗೆ ಯಾವುದೇ ಒಂದು ಮಾರಕ ಅಸ್ತ್ರ ಇಟ್ಕೊಂಡು ಹುಡುಗರಿಗೆ ಹೆದರಿಸುವಂಥದ್ದು, ಇದು ಸಹ ಶಿಕ್ಷಾರ್ಹ ಅಪರಾಧ ಮುನ್ನೂರ ಇಪ್ಪತ್ನಾಲ್ಕು I P C. ಹಾಗೆ ಮುನ್ನೂರ ಇಪ್ಪತ್ತೈದರಲ್ಲಿ ಯಾವುದೇ ರೀತಿಯ ನಾವು ತೊಂದರೆ ಕೊಟ್ಟು ಶಿಕ್ಷೆ, ಅದು ಯಾವುದೇ ಆಯುಧ ಉಪಯೋಗಿಸಿರ್ಬೋದು, ಫಿಸಿಕಲ್ ಆಗಿ ಅಂದರೆ ಶಾರೀರಿಕವಾಗಿ ತಳ್ಳಿ ಏನೋ ಮಾಡಿ ಅಬ್ಯೂಸ್ ಮಾಡಿ ಅವರಿಗೆ ಒಂದು ರೀತಿ ಗಾಯ, ಅವ್ರ ದೇಹಕ್ಕೆ ಒಂದು ಗಾಯವನ್ನು ಉಂಟು ಮಾಡುವಂಥ ಒಂದು ಏನೋ ಆ್ಯಕ್ಟ್ ಇದೆ, ಅದು ಸಹ ಮುನ್ನೂರ ಇಪ್ಪತ್ತೈದು I P C section ಪ್ರಕಾರ ಶಿಕ್ಷಾರ್ಹ ಅಪರಾಧ. ಹಾಗೆ ಇದೇ ರೀತಿ ಭಾಳಷ್ಟು I P C ಸೆಕ್ಷನ್ಗಳಿವೆ. ಇನ್ನೊಂದು ಉಲ್ಲೇಖ ಮಾಡಲಿಕ್ಕೆ ನಾನು ಇಷ್ಟಪಡೋದು I P C section five hundred six, punishment for criminal intimidation. ಹಾಗೆ ಐದುನೂರ ಒಂಬತ್ತು ಎಸ್ಪೆಷಲಿ ಇದು ಗರ್ಲ್ ಸ್ಟೂಡೆಂಟ್ಸ್ಗಳಿಗೆ, ಯಾವುದೇ ಶಿಕ್ಷಣ ಸಂಸ್ಥೆಯಲ್ಲಿ ಗರ್ಲ್ ಸ್ಟೂಡೆಂಟ್ಗಳು ರ್ಯಾಗಿಂಗಿಗೆ ಒಳಪಡುವಾಗ ಇರುವಂಥದ್ದು I P C section ಐದುನೂರ ಒಂಬತ್ತು. ಇದ್ರ ಪ್ರಕಾರ ಯಾವುದೇ ರೀತಿ ಶಬ್ದದಿಂದಾಗಲಿ ಅಥವಾ ಅವರ ನಡವಳಿಕೆಯಿಂದಾಗಲಿ ಮಾತಿನಿಂದಾಗಲಿ ಕೃತಿಯಿಂದಾಗಲಿ ಯಾವುದೇ ಒಂದು ಹುಡುಗಿಗೆ ತೊಂದರೆ ಕೊಟ್ಟರೆ ಅದು ಸಹ ಶಿಕ್ಷಾರ್ಹ ಅಪರಾಧ. ನಾವು ವುಮೆನ್ ಮೊಡೆಸ್ಟಿ ಅಂತ ಹೇಳ್ತೇವಲ್ಲ, ಅದಕ್ಕೆ ಯಾವುದೇ ರೀತಿ ತೊಂದರೆ ಬಂತು ಅಂದರೆ ಅದು ಸಹ ಶಿಕ್ಷಾರ್ಹ ಅಪರಾಧ I P C ಐದುನೂರ ಒಂಬತ್ತರ ಪ್ರಕಾರ. ಹೀಗೆ ಭಾಳಷ್ಟು ಸೆಕ್ಷನ್ಗಳಿವೆ. ಇವನ್ ಒಂದು ಲೆವೆಲಲ್ಲಿ ಏನಾಗ್ತದೆ ಅಂದರೆ ಅಟೆಂಪ್ಟ್ ಟು ಮರ್ಡರ್ ಕೇಸ್, ಕೆಲವೊಬ್ಬರು ಇದರಿಂದಾಗಿ ಮಕ್ಕಳು ಸೂಸೈಡ್ ಮಾಡುವಂಥ ಕೇಸಸ್ಗಳು, ನೀವು ಹೇಳಿದಾಗೆ ಸೂಸೈಡ್ ಮಾಡುವಂಥ ಕೇಸಸ್ಗಳಿದೆ. ಆವಾಗ ನಾವು I P C section ಮುನ್ನೂರ ಏಳರ ಪ್ರಕಾರ ಈ ಅಟೆಂಪ್ಟ್ ಮರ್ಡರ್ ಕೇಸ್ ಸಹ ಬುಕ್ ಮಾಡ್ಬೋದು. ಸೊ ಭಾಳಷ್ಟು ಈ ರೀತಿ ಆಗದೇ ಇರುವಾಗ ಇವನ್ ಸಣ್ಣ ಪುಟ್ಟ ಒಂದು ಜೂನಿಯರ್ ವಿದ್ಯಾರ್ಥಿಗಳಿಂದ ಒಬ್ಬ ಸೀನಿಯರ್ ಅವನ ಬ್ಯಾಗಿಗೆ ಕೈ ಹಾಕಿ ಫೋನ್ ಕಿತ್ಕೊಳ್ಳೋದು ಅಥವಾ ಬೇರೆ ಏನಾದ್ರು ಕ್ಯಾಲ್ಕುಲೇಟರ್ ಕಿತ್ಕೊಳ್ಳೋದು, ಇದು this is actually ಏನಾಗ್ತದೆ ಅಂದರೆ ಸೆಕ್ಷನ್ ಮುನ್ನೂರ ಎಪ್ಪತ್ತೊಂಬತ್ತು ಪ್ರಕಾರ ಕಳ್ಳತನ ಅಂತ ಬರ್ತದೆ. ಇದು ಸಹ ಇದಕ್ಕೂ ಸಹ ಒಂದು ಶಿಕ್ಷೆ ರ್ಯಾಗಿಂಗ್ನಲ್ಲಿ ಇದೆ,
ಅಂದರೆ ಪ್ರತಿಯೊಂದು ಸೆಕ್ಷನ್ ಪ್ರಕಾರ ಬೇರೆ ಬೇರೆ ರೀತಿಯಾದಂಥ ಶಿಕ್ಷೆಗಳಿರ್ತವೆ.
ಶಿಕ್ಷೆಗಳು ಇದ್ದೇ ಇದೆ.
ಈಗ ಕೆಲವರು ರ್ಯಾಗಿಂಗಿಗೆ ಒಳಗಾಗಿರ್ತಾರೆ, ಆದರೆ ಅದನ್ನು ಯಾರ ಜೊತೆನೂ ಹೇಳ್ಕೊಳ್ಳೋದಿಲ್ಲ. ಇಂಥ ವಿದ್ಯಾರ್ಥಿಗಳು ಹೇಗೆ ಅದನ್ನು ಬೇರೆಯವರಿಗೆ ಹೇಳ್ಕೋಬಹುದು ಮತ್ತು ಯಾವ ರೀತಿಯಾಗಿ ಅವರು ಧೈರ್ಯ ತುಂಬಬಹುದು ಅವರು?
ಸೊ ಇದು ಕಾನೂನಾತ್ಮಕ ಪ್ರಕಾರ ಏನಿದೆ ಅಂದರೆ ಅಲ್ಲಿ ಒಂದು ಅವರಿಗೆ ಹುಡುಗರಿಗೆ ಅಥವಾ ಹುಡುಗಿಯರಿಗೆ ರ್ಯಾಗಿಂಗಿಗೆ ಒಳಗಾದವರಿಗೆ ಹೇಳ್ಕೊಳ್ಳಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇದ್ದೇ ಇದೆ. ಅದನ್ನು ಯೂಶ್ವಲಿ ನಾನು ಏನು ನಾನು ಹೇಳ್ತೇನೆ ಅದು ಹೇಳ್ತಾ ಇರೋದು ಏನಂದರೆ, ಇಂಡಕ್ಷನ್ ಪ್ರೋಗ್ರಾಮಲ್ಲಿ ಅದು actually it is it is compulsory. ಅದನ್ನು ಕಂಪಲ್ಸರಿಯಾಗಿ ಮಕ್ಕಳಿಗೆ ತಿಳುವಳಿಕೆ ಮೂಡಿಸಲೇಬೇಕು ಆ ಟೈಮಲ್ಲಿ. ಅವರ ತಂದೆ ತಾಯಿಗಳು ಸಹ ಇದ್ರ ಬಗ್ಗೆ ಮಾಹಿತಿ ಇದ್ದೇ ಇರ್ತದೆ. ಇದು ಬಿಟ್ಟು ಅವರಿಗೆ ಏನು ಮಾಹಿತಿ, ಅವರಿಗೆ ನೀವು ಹೇಳಿದಾಗೆ ಯಾವುದು ಸಹಾಯವಾಣಿಗಳು ಯಾವುದಿವೆ ರ್ಯಾಗಿಂಗಿಗೆ ಒಳ ಒಳಗಾದವರಿಗೆ. ಮಾ ಭಾಳಷ್ಟು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ, ಈ ರ್ಯಾಗಿಂಗಿಗೆ ಒಳಗಾದ ವಿದ್ಯಾರ್ಥಿಗಳು ಅವರು ಅದನ್ನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಒಂದು ಅವರಿಗೆ ಹೆದರಿಕೆ ಇರ್ತದೆ. ಅಂದರೆ ಇವರ ಹಿರಿಯ ವಿದ್ಯಾರ್ಥಿಗಳು ಏನು ಹೇಳ್ತಾರೆ ಅಂದರೆ ಅವರು ಬೆದರಿಸಿರ್ತಾರೆ, ಇವರು ಹೇಳಿದರೆ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ. ಹೇಳ್ಕೊಳ್ಳಿಕ್ಕೆ ಒಂದು ಹೆದರಿಕೆ, ಸಂಕೋಚ ಇರ್ತದೆ, ಹೆದರಿಕೆ ಇರ್ತದೆ. ಸೊ ಅದಕ್ಕಾಗಿ ಅವರು ಹೆಸಿಟೇಟ್ ಮಾಡ್ತಾರೆ ಹೇಳ್ಕೊಳ್ಳಿಕ್ಕೆ, ಮುಂದೆ ಬರೋದೇ ಇಲ್ಲ. ಬಟ್ ಈಗ ಏನಾಗ್ತಾಯಿದೆ ಅಂದರೆ, ಮೊದಲು ಈ ಥರ ಇತ್ತು ಸಿಚುವೇಶನ್, ಈ ಥರ ಇತ್ತು. ಬಟ್ ಈಗೇನಾಗ್ತಾಯಿದೆ ಅಂದರೆ ಈ ಸಿಚುವೇಶನ್, ಈ ರೀತಿ ವಾತಾವರಣ ಇಲ್ಲ ಈಗ. ಈಗ ಭಾಳಷ್ಟು ನಮಗೆ ಹೆಲ್ಪ್ಲೈನ್ಗಳು ಇದ್ದೇ ಇದೆ. ನಿಮಗೆ ಆನ್ಲೈನಲ್ಲೂ ಸಹ ಇದನ್ನು ಏನೇ ತೊಂದರೆ ಆದರೂ ಸಹ ನಿಮಗೆ ಅನಾ ಅನಾಮಧೇಯವಾಗಿ ಅದು ಶಿ ಯಾವುದೇ ವಿದ್ಯಾರ್ಥಿ ಆದ ಅವನ ಹೆಸರನ್ನಾಗಲಿ ಬೇರೆ ಅವನ ಮೊಬೈಲ್ ನಂಬರ್ ಯಾವ್ದು ಯಾವುದನ್ನು ಹೇಳ್ಕೊಳ್ಬೇಕಂತ ಇಲ್ಲ, ಅದನ್ನು ಯಾವುದು ಸಂಸ್ಥೆಯಿಂದ ಬಂದಿದ್ದಾನೆ ಅಂತ ಅವನೊಂದು ಹೇಳ್ಕೊಂಡ್ರೆ ಆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಇದು ಯು ಜಿ ಸಿಯಲ್ಲಿ ಓಪನ್ ಆಗಿರುವಂಥ ಪ್ಲ್ಯಾಟ್ಫಾರ್ಮ್. ಇದು ಬಹುಶಃ ಎ ಐ ಸಿ ಟಿಯಲ್ಲೂ ಬರ್ತದೆ, ಇದರಲ್ಲಿ ಇದೇ ಸೇಮ್ ಪ್ಲ್ಯಾಟ್ಫಾರ್ಮ್. ಅದೇ ಥರ ಒಂದು ಸಹಾಯವಾಣಿ ಸಹ ಇದೆ, ಟೆಲಿಫೋನ್ ನಂಬರ್. ಇದು ಕಾಮನ್ ಟು ಆಲ್, ಯಾರಿಗೆ ಎ ಐ ಸಿ ಟಿಯಲ್ಲಿ ಸಂಸ್ಥೆಯಲ್ಲಿ ಇರ್ಬೋದು, ಇರುವಂಥ ಜನರು ಇರ್ಬೋದು, ಅಥವಾ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್, ಈಗ B A, B com, B C A, M B A ಈ ಥರ ಬರ್ತಲ್ಲ, ಅಲ್ಲೂ ಸಹ ಈ ಸಹಾಯವಾಣಿ ಉಪಯೋಗಕ್ಕೆ ಬಂದೇ ಬರ್ತದೆ. ಈ ನ್ಯಾಷನಲ್ ಲೆವೆಲ್ ಹೆಲ್ಪ್ಲೈನ್ ನಂಬರ್ ಇದೆ, ರಾಷ್ಟ್ರೀಯ ಲೆವೆಲ್ ಹೆಲ್ಪ್ಲೈನ್ ನಂಬರ್ ಏನಿದೆ ಅಂದರೆ ಒಂದು ಎ ಎಂಟು ಝೀರೋ ಝೀರೋ ಒಂದು ಎಂಟು ಶೂನ್ಯ ಶೂನ್ಯ ಒಂದು ಎಂಟು ಶೂನ್ಯ ಐದು ಐದು ಎರಡು ಎರಡು. ಇದು ಒಂದು ಸಹಾಯವಾಣಿ ನ್ಯಾಷನಲ್ ಲೆವೆಲ್ದು.
ಸರ್, ಅದು ಇನ್ನೊಮ್ಮೆ ಹೇಳಿ ದಯವಿಟ್ಟು.
ಒಂದು ಎಂಟು ಶೂನ್ಯ ಶೂನ್ಯ ಒಂದು ಎಂಟು ಶೂನ್ಯ ಐದು ಐದು ಎರಡು ಎರಡು. ಸೊ ಇದಕ್ಕೆ ಅವರು ಯಾವುದೇ ರೀತಿ ಹಣ ಕಟ್ಟಬೇಕು ಅಂತಿಲ್ಲ, ಇದು ಕಾಲ್ ಫ್ರೀ ಆಫ್ ಚಾರ್ಜ್. ಇನ್ನೊಂದು ಇಮೇಲ್ ಮುಖಾಂತರವಾಗಿಯೂ ಸಹ ಈ ತೊಂದರೆಗೆ ಒಳಗಾದ ವಿದ್ಯಾರ್ಥಿಗಳು ಇದನ್ನು ಕನ್ವೆ ಮಾಡ್ಬೋದು. Helpline at the rate of anti ragging dot in,
Helpline at the rate of anti ragging dot in.
anti ragging dot in ಇದು ಸಹ ಇನ್ನೊಂದು ಇಮೇಲ್ ಮುಖಾಂತರ ಸಹ ಅವರು ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ಬೋದು. ಮತ್ತು ಆನ್ಲೈನ್ ಕಂಪ್ಲೇಂಟ್ ಪೋರ್ಟಲ್ ಸಹ ಇದೆ. ಇದು ಏನು ಅಂದರೆ W W W dot anti ragging dot in, ಇದು ಒಂದು ಆನ್ಲೈನ್ ಕಂಪ್ಲೇಂಟ್ ಪೋರ್ಟಲ್. ಇದು ಯು ಜಿ ಸಿಯಲ್ಲೂ ಸಿಗ್ತದೆ, ಎಲ್ಲ ವಿ ಟಿ ಯುದಲ್ಲಿರ್ಬೋದು, ವಿ ಟಿ ಯುದಲ್ಲಿರ್ಬೋದು, ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಎಲ್ಲ ಸಂಸ್ಥೆಗಳಿಗೆ ಇದು ಕಂಪಲ್ಸರಿ. ಇದನ್ನು ಅವರು ಸಪರೇಟಾಗಿ ಅವರ ಜಾಲತಾಣ ಅಥವಾ ವೆಬ್ಸೈಟ್ ಏನಿದೆ, ವೆಬ್ಸೈಟಲ್ಲಿ ಅದನ್ನು ಅವರು ಮಾಡ್ಕೊ ಕಂಪಲ್ಸರಿಯಾಗಿ ಅದನ್ನು ಡಿಸ್ಪ್ಲೇ ಮಾಡಲೇಬೇಕು.
ಈಗ ಈ ಥರ ಕಂಪ್ಲೇಂಟ್ ಕೊಡಬೇಕಾದ್ರೆ ಅವರು ಯಾವುದಾದ್ರೂ ದಾಖಲೆಗಳನ್ನಾಗಲಿ ಸಾಕ್ಷಿಗಳನ್ನಾಗಲಿ ಒದಗಿಸಬೇಕಾಗತ್ತಾ?
ಇಲ್ಲಿ ಸಾಕ್ಷಿ ಅಂತ ಯಾವುದೇ ವಿಷಯ ಇಲ್ಲವೇ ಇಲ್ಲ ಇಲ್ಲಿ. ಒಮ್ಮೆ ಅದು ಆ ರ್ಯಾಗಿಂಗಿನಿಂದ ಬಾಧನೆ ಒಳಗಾದ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಇದನ್ನು ಡೈರೆಕ್ಟಾಗಿ without any proof they can lodge a complaint, ಅದರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಮತ್ತು ಇದೇನಾಗ್ತದೆ ಅಂದರೆ ನಮ್ಮ ಆ ಶಿಕ್ಷಣ ಸಂಸ್ಥೆಗಳಲ್ಲಿ ನಾನು ಹೇಳಿದಾಗೆ ಒಂದು ಆ್ಯಂಟಿ ರ್ಯಾಗಿಂಗ್ ಸೆಲ್ ಅಂತ ಇದೆ ಇದೆ ಇದ್ದೇ ಇದೆ ಎಲ್ಲ ಶಿಕ್ಷ ಶಿಕ್ಷಣ ಸಂಸ್ಥೆಯಲ್ಲಿ. ಇದು ಕಂಪಲ್ಸರಿ, ಅದು compulsory as per U G C, Supreme Court order also ಅದು ಕಂಪಲ್ಸರಿ ಇರೋದ್ರಿಂದ ಅದು ಆ ಶಿಕ್ಷಣ ಆ ಶಿಕ್ಷಣ ಸಂಸ್ಥೆಯಲ್ಲಿ ಇರುವಂಥ ಈ ಸೆಲ್ಗಳಿಗೆ ಡೈರೆಕ್ಟಾಗಿ ಒಂದು ವಿಚಾರಣೆ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅಲ್ಲಿ ಒಂದು ಕಮಿಟಿಯನ್ನು ಅವರು ರಚಿಸ್ತಾರೆ. ಒಂದು ಈ ಥರ ಕಂಪ್ಲೇಂಟ್ ಬಂದಾಗ ಅಲ್ಲಿ ಪ್ರೊಫೆಸರ್ಗಳಿರ್ತಾರೆ, ಸೀನಿಯರ್ ಫ್ಯಾಕಲ್ಟಿ ಮೆಂಬರ್ಸ್ಗಳಿರ್ತಾರೆ. ನಾವು ಆ ಪೇರೆಂಟ್ಗಳನ್ನು, ಯಾವ ಬಾಧೆಗೊಳಗಾದ ವಿದ್ಯಾರ್ಥಿ ಪೇರೆಂಟ್ಗಳನ್ನು, ಪೋಷಕರು ಅಥವಾ ಪಾಲಕರನ್ನು ಕರೆಸ್ತೇವೆ. ಅಲ್ಲಿ ವಿದ್ಯಾರ್ಥಿ ಸಹ ಇರ್ತಾರೆ. ಜೊತೆಗೆ ಆ ಮನುಷ್ಯ ಯಾರಿದ್ದಾರೆ, ಇದರಲ್ಲಿ ಇನ್ ರ್ಯಾಗಿಂಗ್ ಮಾಡಿದಂಥ ಯಾವ ವ್ಯಕ್ತಿ ಇದ್ದಾನೋ ಅವನ್ನು ಸಹ ನಾವು ಸಪ್ರೇಟಾಗಿ ಕರೆದು ವಿಚಾರಣೆಯನ್ನು ಮಾಡ್ತೇವೆ.
ಈಗ ತಾವು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಬಗ್ಗೆ ಹೇಳಿದ್ರಿ, ಅವುಗಳ ಅವರ ಜವಾಬ್ದಾರಿಗಳ ಬಗ್ಗೆ ಹೇಳಿದ್ರಿ. ಈಗ ಇನ್ನು ಪೋಷಕರ ಜವಾಬ್ದಾರಿ ಬಗ್ಗೆ ಹೇಳೋದಾದ್ರೆ ಅವ್ರು ಯಾವ ರೀತಿಯಾಗಿ ಜವಾಬ್ದಾರರಾಗಿರ್ಬೇಕಾಗತ್ತೆ ತಮ್ಮ ಮಕ್ಕಳ ಬಗ್ಗೆ?
ಪೋಷಕರು ಜವಾಬ್ದಾರಿ ಅಂದರೆ ಇಲ್ಲಿ ಬಹುಶಃ ಪೋಷಕರು ಏನು ಮಾಡ್ತಾರೆ ಅಂದರೆ, ಯಾವುದೇ ಒಂದು ಶಿಕ್ಷಣ ಸಂಸ್ಥೆಗೆ ಒಂದು ವಿದ್ಯಾರ್ಥಿಗಳನ್ನು ಸೇರಿಸಿದ ಮೇಲೆ ಅವರು ಹಾಸ್ಟೆಲ್ಗಳಿಗೆ ಕಳಿಸ್ತಾರೆ. ಅಥವಾ ಈಗ ಈಗ ಬರುತ್ತೆ ಈಗಿನ ದಿನಮಾನದಲ್ಲಿ ಬರ್ತಾ ಇರುವಂಥ ಟ್ರೆಂಡ್ ಏನು ಅಂದರೆ, ಬಹು ಭಾಳಷ್ಟು ವಿದ್ಯಾರ್ಥಿಗಳು ನಾನು ನೋಡ್ತಾ ಇರೋದು ಏನಂದರೆ, ಇನ್ಸ್ಟಿಟ್ಯೂಷನ್ ಅಂದರೆ ಶಿಕ್ಷಣ ಸಂಸ್ಥೆ ಹಾಸ್ಟೆಲ್ಗಳಿರ್ತದೆ ಉಳ್ಕೊಳ್ಳಿಕ್ಕೆ. ಅದೇ ರೀತಿ ಸರೌಂಡಿಂಗಲ್ಲಿ ನಿಮ್ಮದು ಪೇಯಿಂಗ್ ಗೆಸ್ಟ್ ಹಾಸ್ಟೆಲ್ಗಳು ಸಹ ಇರ್ತದೆ. ಇಲ್ಲಿ ಪ್ರಾಬ್ಲಮ್ ಬರೋದು ಇಲ್ಲಿ ಶಿಕ್ಷಣ ಸಂಸ್ಥೆ ಒಳಗಡೆ ಇರುವಂಥ ಹಾಸ್ಟೆಲ್ಗಳಲ್ಲಿ ಈ ಥರ ಈ ರೀತಿ ರ್ಯಾಗಿಂಗ್ಗಳ ರಿಪೋರ್ಟ್ ಬರೋದು ಭಾಳಷ್ಟು ಕಡಿಮೆ. ನಾನು ಹೇಳ್ತೇನೆ ಜೀರೋ ಪರ್ಸೆಂಟ್ ಅಂತ ಹೇಳ್ಬೋದು. ಬಟ್ ಈ ಥರ ಆಗುವಂಥ ಚಾನ್ಸಸ್ ಇರೋದು ಹುಡುಗರು ಹೊರಗಡೆಗೆ ಅಥವಾ ಹುಡುಗಿಯರು ಹೊರಗಡೆಗೆ ರೂಮ್ ಮಾಡಿಕೊಂಡು ಇರುವಾಗ, ಪಿ ಜಿಗಳಲ್ಲಿ ಎಲ್ಲಿರ್ತಾರೋ ಆ ಟೈಮಲ್ಲಿ. Because ಅಲ್ಲಿ ಏನಾಗ್ತದೆ ಅಂದರೆ ನಮ್ಮ ಸುಪರ್ದಿಗೆ ಬರುವುದೇ ಇಲ್ಲ ಅದು. ಇಲ್ಲಿ ಕಾಲೇಜಲ್ಲಿ ಅಥವಾ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಏನು ಮಾಡ್ತೇವೆ, ಆವಾಗ ಅಲ್ಲಿ ನಮಗೆ ಒಂದು ಆ್ಯಂಟಿ ರ್ಯಾಗಿಂಗ್ ಸ್ಕ್ವಾಡ್ ಅಂತ ಇರ್ತದೆ, ನೆನ್ಪಿಟ್ಕೊಳ್ಳಿ. ಆ ಸ್ಕ್ವಾಡಿಗೆ ನಾವು ಒಂದು ಕೆಲಸ ಕೊಟ್ಟಿರ್ತೇವೆ. ಅವರು ಕೆಲವೊಂದು ಆಯಕಟ್ಟಿನ ಸ್ಥಳದಲ್ಲಿ ಅವರು ಇದ್ದು, group of faculty members, faculty ಜೊತೆಗೆ ಇದ್ದು ಸೀನಿಯರ್ ಫ್ಯಾಕಲ್ಟಿಗಳಿರ್ತಾರೆ ಮತ್ತು ಲೀಡರ್ ಏನಿರ್ತಾರೆ ಆ ಕೋಆರ್ಡಿನೇಟರ್, ಆ ಆ್ಯಂಟಿ ರ್ಯಾಗಿಂಗ್ ಸ್ಕ್ವಾಡ್, ಅವರು ಖುದ್ದಾಗಿ ಎಲ್ಲ ಬ ಈ ರೀತಿ ಆಯಕಟ್ಟಿನ ಸ್ಥಳಕ್ಕೆ ಭೇಟಿ ಕೊಡ್ತಾ ಇರ್ತಾರೆ. ಇದು ಬಿಗಿನಿಂಗಲ್ಲಿ ಈಗ ಸೆಮಿಸ್ಟರ್ ಸ್ಟಾರ್ಟ್ ಆಗ್ತದೆ, ಕಾಲೇಜ್ ಸ್ಟಾರ್ಟ್ ಆಗ್ತದೆ ಅಂತ ಇರುವಾಗ ಈ ರೀತಿಯ ಚಾನ್ಸಸ್ ಜಾಸ್ತಿ, ರ್ಯಾಗಿಂಗ್ ಆಗುವಂಥ ಚಾನ್ಸಸ್ಗಳು ಜಾಸ್ತಿ ಇರೋದ್ರಿಂದ ಈ ಟೈಮಲ್ಲಿ this is again, ಯಾಕೆಂದರೆ ನಾವು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರನೇ ಮಾಡ್ತಾ ಇರೋದು, ಯು ಜಿ ಸಿ ಆರ್ಡರ್ ಪ್ರಕಾರನೇ ಮಾಡ್ತಾ ಇರೋದು. ಸೊ ಇವರು ಏನು ಆಯಕಟ್ಟಿನ ಸ್ಥಳದಲ್ಲಿ ಇರಬೇಕು, ಅವರನ್ನು ಮಕ್ಕಳನ್ನು ಮಾನಿಟರ್ ಮಾಡಬೇಕು. ಮತ್ತು ಇವನ್ ಹಾಸ್ಟೆಲ್ ಇರುವಾಗ ಏನಾಗ್ತದೆ ಅಂದರೆ, ಇವನ್ ರಾತ್ರಿವರೆಗೂ ಸಹ ಹಾಸ್ಟೆಲ್ ರೌಂಡ್ಸನ್ನು ತೆಗಿಬೇಕು ಅಂತ ಇದೆ. ಅದು ಲೇಡೀಸ್ ಹಾಸ್ಟೆಲ್ ಇದ್ದರೆ ಲೇಡಿ ಫ್ಯಾಕಲ್ಟಿಗಳಿರ್ತಾರೆ ಅದರಲ್ಲಿ, ಜೆಂಟ್ಸ್ ಹಾಸ್ಟೆಲ್ ಇದ್ದರೆ ನಮ್ಮ ಜೆಂಟ್ಸ್ ಫ್ಯಾಕಲ್ಟಿಗಳಿರ್ತಾರೆ. ಸೊ ಈ ರೀತಿ ಇದ್ದೇ ಇದೆ, ಅವರನ್ನು ಒಂದು ಮಾನಿಟರ್ ಮಾಡುವಂಥ ಒಂದು ಸಿಸ್ಟಮ್ ಇದ್ದೇ ಇದೆ. ಆದರೆ ಹೊರಗಡೆಗೆ ಬಂದಾಗ, ಪಿ ಜಿಗೆ ಅವರು ಯಾವಾಗ ಹೋಗ್ತಾರ, ಹೊರಗಡೆ ಬಂದಾಗ ಈ ರೀತಿ ವ್ಯವಸ್ಥೆ ಎಲ್ಲೂ ಇರುವುದಿಲ್ಲ. ಇದು ದೊಡ್ಡ ಪ್ರಾಬ್ಲಮ್. ಈ ರೀತಿ ರ್ಯಾಗಿಂಗಿಗೆ ಒಳಪಡುವ ಅವಕಾಶ ಇರೋದು ಆ ಹುಡುಗರು ಹೊರಗಡೆಗೆ ಪಿ ಜಿಗಳಲ್ಲಿ ಉಳಿಯುವಂಥ ಒಂದು ಸಂದರ್ಭ ಬರ್ತದಲ್ಲ, ಆ ಟೈಮಲ್ಲಿ ಈ ರೀತಿ ಅವಕಾಶ ಜಾಸ್ತಿ ಇರ್ತದೆ. ಸೊ ಆವಾಗ ಬಹುಶಃ ಪೇರೆಂಟ್ಗಳು, ನೀವು ಪಾಲಕರಿಗೆ ಪೋಷಕರು ಏನು ಮಾಡಬೇಕಂತ ಹೇಳಿದ್ದು, ಇದರಲ್ಲಿ ಬಹಳ ಅವರು ಕೇರ್ ತಗೊಳ್ಬೇಕು. ಪಿ ಜಿಯಲ್ಲಿ ಇರುವುದು ತಪ್ಪಂತ ಅಲ್ಲ, ಆ ಹಾಸ್ಟೆಲ್ ಏನಿದೆ, ಪಿ ಜಿ ಇರುವಾಗ ಅದು ಸರೌಂಡಿಂಗ್ ಏನಿದೆ, ಯಾರ್ಯಾರು ಇರ್ತಾರೆ ಅದರಲ್ಲಿ, ಓನರ್ ಯಾರು, ಅದು ಕರೆಕ್ಟಾಗಿ ಅಲ್ಲಿ ಟ್ರ್ಯಾಕ್ ಮಾಡ್ತಾರೆ ಆ್ಯಕ್ಟಿವಿಟಿಯನ್ನು, ಅದನ್ನು ಸಹ ಅವರು ನೋಡ್ಕೊಳ್ಬೇಕು. ಒಳ್ಳೆ ಪಿ ಜಿ ಇದ್ದರೆ ಖಂಡಿತ ಸೇರಿಸಲಿ, ಅದನ್ನು ಸಹ ಮೊದಲು ಪೋಷಕರು ಪಾಲಕರು ಮಾಡಬೇಕಾಗಿರೋದು ಮೊದಲ ಕರ್ತವ್ಯ ಅದು. ಮತ್ತು ಹಾಸ್ಟೆಲ್, ಕಾಲೇಜ್ ಹಾಸ್ಟೆಲ್ಗಳಲ್ಲಿ ಇದ್ದರೆ ಅದು ಸೇಫೆಸ್ಟ್ ನಾನು ಹೇಳ್ತಾ ಇರೋದು. ಈ ಎರಡು ಆಯ್ಕೆ ಅವರಿಗೆ ಇದ್ದೇ ಇದೆ. ಮತ್ತು ಈ ಪೋರ್ಟಲ್ಗಳ ಬಗ್ಗೆ ತಿಳುವಳಿಕೆ ಇದ್ದೇ ಇದೆ. ಮಕ್ಕಳು ಯಾವಾಗ ಕಂಪ್ಲೇಂಟ್ ಮಾಡಿದರೆ ಈ ಥರ ನನಗೆ ರ್ಯಾಗಿಂಗ್ ಆಗ್ತಾಯಿದೆ ಅಂತ ಪೋಷಕರಲ್ಲಿ ಹೇಳ್ಕೊಳ್ಳೋದು ಸಂದರ್ಭ ಜಾಸ್ತಿ ಮಕ್ಕಳು. ಆ ಟೈಮಲ್ಲಿ ಅವರು ಇಮ್ಮಿಡಿಯೇಟ್ ಆಗಿ ಆ ಶಿಕ್ಷಣ ಸಂಸ್ಥೆಯ ಉನ್ನತ ಅಧಿಕಾರಿಗಳಿರ್ಬೋದು ಅಥವಾ ಮುಖ್ಯಸ್ಥರಿರ್ಬೋದು, ಅವರಿಗೆ ಈ ರೀತಿ ಏನು ಆಗ್ತಾ ಇದೆ ಅಂತ ಒಂದು ಕಂಪ್ಲೇಂಟನ್ನು ಇಮ್ಮಿಡಿಯೇಟ್ ಆಗಿ ತಕ್ಷಣ ಅವರು ಸಲ್ಲಿಸಬೇಕು. ಆವಾಗ ಆ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ಮುಂದೆ ಏನು ಮಾಡಬೇಕು ಅದನ್ನು ಮಾಡ್ತಾರೆ.
ಸರ್, ಈಗ ತಾವು ಹೇಳಿದ್ರಿ ಡ್ರಗ್ ಅಬ್ಯೂಸ್ ಕೂಡ ಇತ್ತೀಚೆಗೆ ನಡೀತಾ ಇರುವಂಥದ್ದು ಹೆಚ್ಚಾಗಿ ಯುವಕರಲ್ಲಿ ಅಂತ ಹೇಳಿ. ಯಾಕೆ ಇವತ್ತಿನ ಯುವಕರು ಮಾದಕ ವಸ್ತುಗಳಿಗೆ ದಾಸರಾಗ್ತಾ ಇದ್ದಾರೆ?
ಹೆಚ್ಚಾಗಿ ಇದು ಕಂಡು ಬರ್ತಾ ಇರೋದು ಒಂದು ವಿದ್ಯಾರ್ಥಿಗಳಲ್ಲೇ. ಒಂದು ರೀಸನ್ ಅಂತ ಇದ್ದರೆ ಅವರಿಗೆ ವಿದ್ಯಾರ್ಥಿಗಳಿಗೆ ಯಾವಾಗಲೂ ಓದಿನ ಒಂದು ಒತ್ತಡ ಇದ್ದೇ ಇರ್ತದೆ. ಆವಾಗ ಅವರು ಯಾವುದೇ ರೀತಿಯ ಒಂದು ಶಾರ್ಟ್ ಕಟ್ ಅಂತ ನಾವು ಹೇಳ್ತೇವಲ್ಲ, ಆ ಶಾರ್ಟ್ ಕಟ್ಟನ್ನು ಉಪಯೋಗಿಸ್ಲಿಕ್ಕೆ ಹೋಗ್ತಾರೆ. ಬಟ್ ಅದು ಏನು ಅಂದರೆ ತಪ್ಪು ತಿಳುವಳಿಕೆ, ಅದು ಸೊಲ್ಯೂಷನ್ನು ಅಲ್ಲ ಅವರಿಗೆ, ಅದು ಶಾರ್ಟ್ ಕಟ್ಟು ಅಲ್ಲ, ಅದರಿಂದ ಯಾವುದೇ ರೀತಿ ಸಮಾಧಾನ ಸಿಗೋದಿಲ್ಲ. ಸೊ ಈಗ ಮಾದಕ ದ್ರವ್ಯ ಸೇವನೆ ಇದು ಬಹುಶಃ ಈಗ ನಮ್ಮ ಏರಿಯಾದಲ್ಲೂ ಸಹ ಬಹಳಷ್ಟು ಶಿಕ್ಷಣ ಸಂಸ್ಥೆಗಳಲ್ಲಿ ಇದೊಂದು ಪಿಡುಗು ಅಂತಲೇ ಹೇಳ್ಬೋದು. ಇದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಒಂದು ಹೆಡ್ಡೇಕ್ ಆಗ್ತಾ ಇದೆ. ಬಟ್ ಅಲ್ಲಿಂದ ಸಹ ಭಾಳಷ್ಟು ಅವರು ಸ್ಟ್ರಿಕ್ಟ್ ಆ್ಯಕ್ಷನನ್ನು ತಗೊಳ್ತಿದ್ದಾರೆ. ನಾವೀಗ ಆ್ಯಂಟಿ ರ್ಯಾಗಿಂಗ್ ಸ್ಕ್ವಾಡ್ ಅಂತ ಏನೋ ಒಂದು ಹೇಳಿದ್ದೆನಲ್ಲ ನಾನು, ಅದೇ ಥರ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು ಆ್ಯಂಟಿ ಡ್ರಗ್ ಸ್ಕ್ವಾಡ್ ಅಂತ ಒಂದು ಇರ್ತದೆ. ಅದು ಕಂಪಲ್ಸರಿ ಆಲ್ಸೋ, ನಮ್ಮ ಕಾನೂನಾತ್ಮಕವಾಗಿ ಅದು ಕಂಪಲ್ಸರಿ, ಆ ರೀತಿ ಒಂದು ಸ್ಕ್ವಾಡ್ ಇರಲೇಬೇಕು. ಮತ್ತು anti ragging anti drug squad ಏನಿದೆ ಇದು ಇವರು ಏನು ಮಾಡಬೇಕು ಅಂದರೆ ಪ್ರತಿ ತಿಂಗಳಿಗೆ ಒಮ್ಮೆ ಮೀಟಿಂಗ್ ಮಾಡಬೇಕು ಅವರ ಶಿಕ್ಷಣ ಸಂಸ್ಥೆಯಲ್ಲಿ. ಸಂಬಂಧಿತ ಪೊಲೀಸ್ ಅಧಿಕಾರಿ ಏನಿದ್ದಾರೆ ಅವರನ್ನು ಕರೆಸಬೇಕು, ಅವರ ನೇತೃತ್ವದಲ್ಲೇ ಆಗುವಂಥದ್ದು ಇದು, ಅವರನ್ನು ಕರೆಸಬೇಕು. ಆ ಒಂದು ತಿಂಗಳಲ್ಲಿ ಏನಾದರೂ ಈ ರೀತಿ ಸಮಸ್ಯೆಗಳು ಆಗಿದೆಯಾ ಅಥವಾ ಯಾವ ರೀತಿ ರಿಪೋರ್ಟ್ ಆಗಿದೆಯಾ, ಆ ಥರ ಏನಾದ್ರು ಇದ್ದರೆ, ಆ ಥರ ಅದರ ಬಗ್ಗೆ ಏನೋ ಕ್ಲೂಸ್ ಏನಿದ್ದರೆ ಅದನ್ನು ನಾವು ಸಂಬಂಧಿತ ಪೊಲೀಸ್ ಆಫೀಸರ್ಗಳಿಗೆ ಕೊಡಬೇಕಾಗ್ತದೆ. ಸೊ ಇದೊಂದು ಪ್ರೆಷರಿಂದ. ಇನ್ನೊಂದು ಹುಡುಗರು ಏನು ತಿಳ್ಕೊಳ್ತಾರೆ ಅಂದರೆ ಟೆಂಪ್ರರಿ, ಈಗ ಸಿಗರೇಟ್ ಸೇವನೆ ಸಹ ಅದೇ ಥರ. ಈಗ ಡ್ರಗ್ ಅಬ್ಯೂಸಲ್ಲಿ ಸಿಗರೇಟಿಗೆ ಸಂಬಂಧ ಇದೆ, ಅದು ಸಂಬಂಧ ಇದ್ದೇ ಇದೆ. ಏನೋ ಒಂದು ಅದರಲ್ಲಿ ಯಾವ ಅದರ ಬಗ್ಗೆ ವಿಶೇಷ ಮಾಹಿತಿ ಕೊಡಲಿಕ್ಕೆ ಇದು ಸಂದರ್ಭನೂ ಅಲ್ಲ, ಇದು ಒಂದು ರೀತಿ ಪ್ಲ್ಯಾಟ್ಫಾರ್ಮ್ ಸಹ ಅಲ್ಲ. ಬಟ್ ಆ ಥರ ಪೌಡ್ರ್ಗಳು, ಸಣ್ಣ ಸಣ್ಣ ಪೌಡ್ರ್ಗಳು ಬರ್ತವೆ, ಸಣ್ಣ ಸಣ್ಣ ಪ್ಯಾಕೆಟ್ಗಳಲ್ಲಿ ಏನು ಬರ್ತವೆ, ಇದನ್ನು ಅವರು ಯೂಸ್ ಮಾಡ್ಕೊಳ್ಳೋದು. ಸಿಗರೇಟಲ್ಲಿರ್ಬೋದು ಅಥವಾ ಯಾವುದೇ ರೀತಿ ದ್ರವ್ಯದಲ್ಲಿರ್ಬೋದು, ಹಾಕ್ಕೊಂಡು ಕುಡಿದರೆ ಅವರಿಗೆ ಏನು ಒಂದು ರೀತಿ ಅವರು ಭಾಳಷ್ಟು ಅವರಿಗೆ ಶಕ್ತಿ ಬರ್ತದೆ, ಎಕ್ಸ್ಟ್ರಾ ಶಕ್ತಿ ಬರ್ತದೆ, ಎನರ್ಜಿ ಬರ್ತದೆ. ಎಕ್ಸಾಮ್ ಟೈಮಲ್ಲಿ ನಾನು ಜಾಸ್ತಿ ಓದ್ಬೋದು, ಆ ಥರ ಒಂದು ತಪ್ಪು ಕಲ್ಪನೆ ಇದು. ಅದು ಏನೂ ಇಲ್ಲ ಅದರಲ್ಲಿ, ಅದರಿಂದ ಎಂಥ ಪರಿಹಾರವೂ ಇಲ್ಲ. ಅದರಿಂದ ಆ ಥರ ತೊಗೊಂಡ್ರೆ ಅದರಿಂದ ಹಾನಿನೇ ಜಾಸ್ತಿ.
ಅದು ಏನಾಗ್ತದೆ ಅಂದರೆ ಈ ರೀತಿ ಒಂದು ಸಿಚುವೇಶನ್. ಇನ್ನೊಂದು ಸಿಚುವೇಶನ್ ಅಂದರೆ ಪಿಯರ್ ಪ್ರೆಷರ್ ಅಂತ ಹೇಳ್ತೇವೆ. ಸಹಪಾಠಕರು, ಸಹವರ್ತಿಗಳಿರ್ತಾರಲ್ಲ, ಅವರು ಏನು ಮಾಡ್ತಾರೆ, ಅವರು ಕೆಲವೊಬ್ಬರು ತಗೊಳ್ತಾ ಇರ್ತಾರೆ, ಅವ್ರು ಏನು ಮಾಡ್ತಾರೆ, ಇವರನ್ನು ಹೀಯಾಳಿಸ್ತಾರೆ. ಒಂದು ಪಿ ಜಿಯಲ್ಲಿ ಇರ್ಬೋದು ಈ ಥರ ಸಿಚುವೇಶನ್, ನಾಲ್ಕು ಐದು ಮಕ್ಕಳು ಒಟ್ಟಿಗೆ ಇರ್ತಾರೆ, ಆವಾಗ ಅವ್ರು ಹೀಯಾಳಿಸ್ತಾರೆ. ಸೊ ಇವನು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸಿಂದ ಹೊರಗೆ ಬರಲಿಕ್ಕೆ ಇವನು ಸ್ಟಾರ್ಟ್ ಮಾಡ್ಬೋದು, ಯಾವುದೇ ಹುಡುಗ ಅಥವಾ ಹುಡುಗಿ ಇರ್ಬೋದು ಸ್ಟಾರ್ಟ್ ಮಾಡ್ಬೋದು. ಇದು ಇನ್ನೊಂದು ರೀತಿ ಜೈಲು ಶಿಕ್ಷೆ ಅನುಭವಿಸುವಂಥ ಒಂದು ಪ್ರಮೇಯ ಬರ್ಬೋದು.
ಈಗ ಸಾಮಾನ್ಯವಾಗಿ ಪೋಷಕರಿಗೆ ಏನಿರ್ತದೆ, ಅವರು ಬೇರೆ ಊರಿಗೆ ಮಕ್ಕಳನ್ನು ಕಳಿಸ್ಬೇಕಾದ್ರೆ, ಬೇರೆ ಊರಲ್ಲಿ ಅವರಿಗೆ ಎಜುಕೇಷನ್ಗೆ ಅಂತ ಕಳಿಸ್ಬೇಕಾದ್ರೆ ಅವರಿಗೆ ಒಂದು ಎಲ್ಲೋ ಆ ಕಾಲೇಜಿನಲ್ಲಿ ಡ್ರಗ್ ಅಬ್ಯೂಸ್ಗಳು ಜಾಸ್ತಿ ಇದೆಯೇನೋ ಅನ್ನುವಂಥ ಒಂದು ಭಯ ಇರ್ತದೆ. ಹಾಗೆ ಆ ಒಂದು ಭಯದಲ್ಲೇ ಅವರನ್ನು ಕಳಿಸ್ಬಿಡ್ತಾರೆ. ಹಾಗಾದರೆ ಈ ಒಂದು ಭಯವನ್ನು ದೂರ ಮಾಡಲಿಕ್ಕೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಏನೆಲ್ಲ ಮಾಡ್ಬೋದು?
ಸೊ ನಾನು ಹೇಳಿದಾಗೆ ಇದು ಇಪ್ಪತ್ತು ನಾಲ್ಕು ಗುಣಿಸು ಏಳು ಹೆಲ್ಪ್ಲೈನ್ ಇದ್ದೇ ಇದೆ. ಇದು ಆ್ಯಂಟಿ ಡ್ರಗ್ ಅಬ್ಯೂಸಿಗೂ ಸಹ ಹೆಲ್ಪ್ಲೈನ್ ಇದೆ, ಆ್ಯಂಟಿ ರ್ಯಾಗಿಂಗ್ ಇದ್ದಾಗೆ. ಅದು ನಂಬರ್ ಸಹ ಅದೇ ನಂಬರ್ ನಾನೇನು ಹೇಳಿದ್ದೆ, ಒಂದು ಎಂಟು ಶೂನ್ಯ ಶೂನ್ಯ ಎಂಟು ಶೂನ್ಯ ಶೂನ್ಯ ಐದು ಐದು ಎರಡು ಎರಡು. ಸೊ ಇದೇ ನಂಬರ್ ಸಹ ನಾವು ಉಪಯೋಗಿಸ್ಬೋದು.
ಒಂದು ಎಂಟು ಶೂನ್ಯ ಶೂನ್ಯ ಒಂದು ಎಂಟು ಸೊನ್ನೆ ಅಂತ ನಂಬರ್ ಒಂದು ಸ್ವಲ್ಪ.
ಒಂದು ಎಂಟು ಶೂನ್ಯ ಶೂನ್ಯ ಒಂದು ಎಂಟು ಶೂನ್ಯ ಐದು ಐದು ಎರಡು ಎರಡು ಇದೇ ನಂಬರ್. ಇದೇ ನಂಬರನ್ನು ಸಹ ಅವರು ಈಗ ಡ್ರಗ್ ಅಬ್ಯೂಸ್ ಏನು ಈ ಥರ ಬರ್ತದೆ, ಸಬ್ಸ್ಟೆನ್ಸ್ ಅಬ್ಯೂಸ್ ಅಂತ ನಾವು ಹೇಳ್ತೇವೆ. ಈ ರೀತಿ ಬಂದಾಗ ಇದನ್ನು ಇದ್ರ ಬಗ್ಗೆ ರಿಪೋರ್ಟ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ಬೋದು. ಇದೇ ಇದೇ ಪೋರ್ಟಲನ್ನು ಮಕ್ಕಳು ಯೂಸ್ ಮಾಡ್ಬೋದು ಅಥವಾ ಪಾಲಕರು ಸಹ ಇದನ್ನು ಉಪಯೋಗಿಸ್ಕೊಳ್ಬೋದು. ಇದು ಬಿಟ್ಟರೆ ನಾನು ಹೇಳಿದಾಗೆ ಆ್ಯಂಟಿ ಡ್ರಗ್ ಸೆಲ್ ಅಂತ ಒಂದು ಕೋಶ ಅಂತ ಒಂದು ಎಲ್ಲ ಇನ್ಸ್ಟಿಟ್ಯೂಷನ್ಗಳಲ್ಲಿ ಇದ್ದೇ ಇದೆ. ಮತ್ತು ಬಹುಶಃ ಇದು ಏನಾಗ್ತದೆ ಅಂದರೆ ಈ ಸೆಲ್ ಒಳಗಡೆ ಒಂದು ಶಿಕ್ಷಣ ಸಂಸ್ಥೆ ಒಳಗಡೆಗೆ ನಡೆಯುವಂಥದ್ದು ಬಹಳ ಕಡಿಮೆ, ಹೊರಗಡೆಗೆ ಸಹ ಇದ್ರದ್ದು ವ್ಯಾಪ್ತಿ ವಿಸ್ತಾರ ಇರುವಂಥದ್ದು ಹೊರಗಡೆ ಸಹ ಇದು ಸಹ. ಯೂಶ್ವಲಿ ನಾನು ಹೇಳಿದಾಗ ಪುನಃ ಇದಕ್ಕೆ ಬೆಸ್ಟ್ ಪ್ಲೇಸ್ ಅಂದರೆ ಈ ಪಿ ಜಿಗಳಿರ್ತದೆ, ಹೋಟೆಲ್ಗಳಿರ್ತವೆ, ಈ ಥರದ ಜಾಗಗಳು. ಸೊ ಇಲ್ಲೇ ಇಲ್ಲೇ ನಡೆಯುವಂಥ ಒಂದು ಕ್ರಿಯೆ ಇದು, ಪ್ರಕ್ರಿಯೆ ಇರ್ಬೋದು. ಪಾಲಕರಿಗೆ ಪೋಷಕರಿಗೆ ಹೇಳುವಂಥದ್ದು ಪುನಃ ಆದಷ್ಟು ಅವರು ಇನ್ಸ್ಟಿಟ್ಯೂಷನ್ ಒಳಗಡೆಗೆ, ಶಿಕ್ಷಣ ಸಂಸ್ಥೆ ಒಳಗಡೆಗೆ ಅವರಿಗೆ ಮಕ್ಕಳಿಗೆ at least for the first year ಅವರಿಗೆ ಒಂದು ಉಳ್ಕೊಳ್ಳುವಂಥ ವ್ಯವಸ್ಥೆ ಇದ್ದರೆ ಅಲ್ಲೇ ಅವರನ್ನು ಸೇರಿಸಬೇಕು. ಪಿ ಜಿ ಈಗ ಗೌರ್ಮೆಂಟ್ ಶಿಕ್ಷಣ ಸಂಸ್ಥೆದಷ್ಟೇ ಅಲ್ಲ, ಭಾಳಷ್ಟು ವರ್ಗದವರಿಗೆ ಗೌರ್ಮೆಂಟ್ ಕಡೆಯಿಂದ ಸಹ ಇದರಿಂದ ಒಂದು ಮಂಗಳೂರಲ್ಲಿ ಭಾಳಷ್ಟು ಈ ಥರ ಹಾಸ್ಟೆಲ್ಗಳಿದೆ, ಗೌರ್ಮೆಂಟ್ ಹಾಸ್ಟೆಲ್ಗಳಿದೆ, ಅಲ್ಲೂ ಸಹ ಅವರು ಪ್ರಯತ್ನ ಮಾಡ್ಬೋದು. ಆದಷ್ಟು ನೀವು ಪಿ ಜಿಗೆ ಹೋಗುವಂಥ ಒಂದು ಮೊದಲನೇ ವರ್ಷದಲ್ಲಿ ನಾನು ಹೇಳ್ತಾ ಇರೋದು ಕಳಿಸುವಂಥ ಒಂದು ಉದ್ದೇಶವನ್ನು ಕೈ ಬಿಡಬೇಕು. ಇನ್ನು ಕೇಸ್ ಹೋಗಲೇಬೇಕು ಅಂತ ಇದ್ದರೆ ಆ ಪಿ ಜಿದು ಏನು ಬ್ಯಾಕ್ ಹಿಸ್ಟ್ರಿ ಏನಿದೆ, ಅದನ್ನೇ ಅದರ ಇತಿಹಾಸ ಏನಿದೆ ಏನಿದೆ ಇಲ್ಲಿ ಏನಾಗ್ತಿದೆ, ಅಲ್ಲಿ ಸ್ಟ್ರಿಕ್ಟ್ ಆಗಿದೆಯೋ, ಕ ಮಾನಿಟರ್ ಮಾಡ್ತಿದ್ದಾರಾ ಅಂಥದ್ದನ್ನೆಲ್ಲ ಎಲ್ಲ ನಾವು ಒಮ್ಮೆ ಅಭ್ಯಾಸ ಮಾಡಿ ಮುಂದೆ ಅದನ್ನು ಅಲ್ಲಿ ಕಳಿಸ್ಬೇಕಾ ಬೇಡ ಅಂತ ನಿರ್ಧಾರವನ್ನು ಪಾಲಕರು ಪೋಷಕರು ತಗೊಳ್ಬೇಕು.
ಈಗ ಒಂದು ಸರಿ ಡ್ರಗ್ ಅಬ್ಯೂಸಿಗೆ ತುತ್ತಾದ ವಿದ್ಯಾರ್ಥಿಗಳನ್ನು, ಯುವಕರನ್ನು ಅದರಿಂದ ಹೊರಗೆ ತರಲಿಕ್ಕೆ ಸಾಧ್ಯ ಇದೆಯಾ?
ಹೊರಗೆ ತರಲಿಕ್ಕೆ ಸಾಧ್ಯ ಇದ್ದೇ ಇದೆ. ಒಂದು ಅಂದರೆ ನಮ್ಮಲ್ಲಿ ಯಾವುದೇ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಮೆಂಟರ್ ಮೆಂಟಿ ಅಂತ ಒಂದು ಸಿಸ್ಟಮ್ ಇದೆ. ಮೆಂಟರ್ ಮೆಂಟಿ ಅಂತ ಇಲ್ಲಿ ಒಬ್ಬ ಅನುಭವ ಇರುವಂಥ ಒಬ್ಬ ಶಿಕ್ಷಕ ಅಥವಾ ಶಿಕ್ಷಕಿ ಇರ್ಬೋದು. ಬ ಭಾಳಷ್ಟು ಕಡೆ ಏನಾಗ್ತದೆ ಅಂದರೆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ನಾವು ಅವರಿಗೆ ಇದನ್ನು ಈ ಆ್ಯಂಟಿ ಡ್ರಗ್ ಬಗ್ಗೆ, ಆ ಡ್ರಗ್ ಯೂಸೇಜ್ ಬಗ್ಗೆ, ಮಾದಕ ದ್ರವ್ಯದ ಏನೇನು ಹಾನಿ ಆಗ್ಬೋದು, ಏನೇನು ಶಿಕ್ಷೆ ಇದೆ, ಅದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಇದು ಮೆಂಟರ್ ಮೆಂಟಿ ಸಿಸ್ಟಮ್ ಏನಿದೆ ಇದು ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಇನ್ಸ್ಟಿಟ್ಯೂಷನ್ ಲೆವೆಲಲ್ಲಿ. ಇನ್ನೊಂದು, ಈಗ ಡ್ರಗ್ಗನ್ನು ತಗೊಂಡು ಅದರ ದಾಸ ಆಗಿರುವಂಥವ್ರು, ಅದು ಇನ್ನೊಂದು ಕೇಸ್. ಅಂಥ ಕೇಸ್ಗಳಲ್ಲೂ ಸಹ ಈ ಮೆಂಟರ್ ಮೆಂಟಿ ಸಿಸ್ಟಮ್ ಇದೆ, ಇದ್ದೇ ಇದೆ. ಆದರೆ ಇದರಲ್ಲಿ ವಿಶೇಷವಾಗಿ ಅವರಿಗೆ ಕೌನ್ಸಲಿಂಗ್ ಭಾಳಷ್ಟು ಇಂಪಾರ್ಟೆಂಟ್. ಆ ಟೈಮಲ್ಲಿ ನಮ್ಮ ಶ್ರೀನಿವಾಸ ವಿಶ್ವವಿದ್ಯಾಲಯದಲ್ಲೂ ಸಹ ನಮ್ಮ ಮೆಡಿಕಲ್ ಹಾಸ್ಪಿಟಲ್ ಇರೋದ್ರಿಂದ ಅಲ್ಲೂ ಸಹ ನಾವು ಒಂದು ಈ ಥರ ರಿಹ್ಯಾಬಿಲಿಟೇಷನ್ ಸೆಂಟ್ರನ್ನು ನಾವು ಇಟ್ಕೊಂಡಿದ್ದೇವೆ. ಈ ರೀತಿ ಬಂದಾಗ ನಮ್ಮಲ್ಲಿ ಆ್ಯಕ್ಚುಲಿ ಈ ಥರ ಕೇಸಸ್ಗಳಿಲ್ಲ, ಜೀರೋ ಕೇಸ್. ಹೊರಗಡೆಯಿಂದ ಯಾರು ಬಂದರೆ, ಯಾಕೆಂದರೆ ವೀಕ್ಷಕ ಈಗ ಯಾರು ಇದನ್ನು ಕೇಳ್ತಾ ಇದ್ದಾರೋ, ಹೊರಗಡೆ ಈ ಥರ ಏನು ಅಬ್ಯೂಸ್ ಕಂಡ್ರೆ ಕಂಡು ಬಂದರೆ ಎಕ್ಸ್ಪರ್ಟ್ ವೈದ್ಯ ವೈದ್ಯರೇನಿದ್ದಾರೆ ಈ ವಿಷಯದಲ್ಲಿ ಎಕ್ಸ್ಪರ್ಟ್ ಇರುವ ತರಬೇತಿ ತಗೊಂಡು ಇರುವಂಥವ್ರು, ಅವರಿಂದ ನಾವು ಅವರಿಗೆ ಕೌನ್ಸಲಿಂಗನ್ನು ಕೊಡ್ತೇವೆ. ಇದು ಭಾಳಷ್ಟು ಸಹ ಸಮಯ ಇದನ್ನು ಫ್ರೀ ಆಫ್ ಕಾಸ್ಟನ್ನು ನಾವು ಮಾಡ್ತೇವೆ. ಇದಕ್ಕೇನೇ ನಾವು ಇದಕ್ಕೆ ಶುಲ್ಕವನ್ನು ವಿಧಿಸುವುದಿಲ್ಲ. ಇದು ಒಂದು ಇದೆ. ಅದೇ ಥರ ಭಾಳಷ್ಟು ಯೂನಿವರ್ಸಿಟಿಗಳಲ್ಲೂ ಸಹ ಈ ರಿಹೆಬಿಲಿಟೇಷನ್ ಸೆಂಟರ್ ಇದೆ, ಹೊರಗಡೆಯೂ ಸಹ ಗೌರ್ಮೆಂಟ್ ರಿಹೆಬಿಲಿಟೇಷನ್ ಸೆಂಟರ್ಗಳು ಸಹ ಇರ್ತವೆ. ಇಲ್ಲಿ ಅವರಿಗೆ ನಾವು ರೆಫರ್ ಮಾಡ್ತೇವೆ.
ಧನ್ಯವಾದಗಳು ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳಷ್ಟು ವಿಷಯಗಳನ್ನು, ಮಾಹಿತಿಗಳನ್ನು ನಮಗೆ ತಿಳಿಸಿದ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ರ್ಯಾಗಿಂಗ್ ಮತ್ತು ಡ್ರಗ್ಸ್ ಈ ಕುರಿತು doctor ರಾಮಕೃಷ್ಣ ಎನ್ ಹೆಗ್ಡೆ, Dean, Srinivas Institute of Engineering and Technology, Mukka, Surathkal ಅವರೊಡನೆ ನಡೆಸಿದ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಲತೀಶ್ ಪಾಲ್ದಾನೆ. ಇದು ಇಂದಿನ ಯುವವಾಣಿ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.